MJF Lion Professor BB Nandyal ಮತ್ತೊಮ್ಮೆ ಅವಲೋಕನ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಆತ್ಮೀಯ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸ್ವಾಗತ. ಇಂದಿನ ದಿವಸ ಶಾಲೆ ಎಂದರೆ ಇಟ್ಟಿಗೆ ಸಿಮೆಂಟ್ಗಳ ನಿರ್ಜೀವ ಕಟ್ಟಡವಲ್ಲ, ಅದೊಂದು ಸಜೀವ ಕಾರ್ಯಾಗಾರ ಎಂಬುವ ಶೀರ್ಷಿಕೆಯಡಿಯಲ್ಲಿ ಪರಮಪೂಜ್ಯ ಚಿನ್ಮಯಾನಂದ ಸ್ವಾಮೀಜಿಯವರ ಅನಿಸಿಕೆಗಳನ್ನು ನಾನು ವ್ಯಕ್ತಪಡಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅವರು ಹೇಳ್ತಾರೆ, ಈ ಶಾಲೆ, ಅಧ್ಯಾಪಕರು, ವಿದ್ಯಾರ್ಥಿಗಳು, ವಿದ್ಯಾಭ್ಯಾಸ ಈ ಪದಗಳ ಅರ್ಥವನ್ನು ನಾನಾ ರೀತಿಯಲ್ಲಿ ನಾವು ನೀವೆಲ್ಲ ಕೇಳಿದ್ದೇವೆ. ಆದರೆ ಈ ಒಂದು ಅವರು ನೀಡುವ ಈ ಶಬ್ದಗಳ ಅರ್ಥ ನಿಜವಾಗಿಯೂ ಕೂಡ ನಮಗೆ ಒಂದು ಪ್ರೇರಣೆಯನ್ನು ನೀಡುತ್ತದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಅವರದೇ ಮಾತುಗಳಲ್ಲಿ ಈ ವಿವರಣೆ ಮುಂದೆ ಸಾಗ್ತದೆ. ದಯವಿಟ್ಟು ವಿಡಿಯೋವನ್ನು ಪೂರ್ತಿ ನೋಡಿ. ಸ್ವಾಮಿ ಚಿನ್ಮಯಾನಂದ ಸ್ವಾಮೀಜಿಯವರು ತಮ್ಮ ಗೆಳೆಯ, ಅವನು ಶಿಲ್ಪಕಲಾ ಪ್ರವೀಣ, ಅವನ ಜೊತೆಗೆ ರಸ್ತೆಯಲ್ಲಿ ಸಾಗ್ತಾ ಇದ್ದಾಗ ರಸ್ತೆ ಬದಿಯಲ್ಲಿ ಒಂದು ಕಲ್ಲು ಬಂಡೆ ಬಿದ್ದಿರ್ತದೆ. ಅದು ಸಾಮಾನ್ಯವಾದ ಅನಾಕರ್ಷಣೀಯವಾದಂಥ ಕಲ್ಲು ಬಂಡೆ. ಅದನ್ನೇ ಆ ಗೆಳೆಯ ಶಿಲ್ಪಕಲಾ ಪ್ರವೀಣ ದಿಟ್ಟಿಸ್ತಾ ನೋಡ್ತಾ ನಿಂತಾಗ ಸ್ವಾಮೀಜಿಯವರು ಕೇಳ್ತಾರೆ, ಏನು ನೋಡ್ತಾ ಇದ್ದೀರಿ ಅಂತ ಹೇಳಿ. ಆಗ ಅವರೇನು ಹೇಳದೆ, ನನಗೆ ಈ ಕಲ್ಲನ್ನು ಎತ್ತಲಿಕ್ಕೆ ಸಹಾಯ ಮಾಡಿ ಅಂತ ಹೇಳಿದಾಗ ಏನು ಹೇಳಾರ್ದೆ ಅವರು ಕೈ ಜೋಡಿಸ್ತಾರೆ. ಇವರನ್ನು ನೋಡಿದಂಥ ಇತರೆ ಜನರು ಕೂಡ ಅವರಿಗೆ ಕೈ ಜೋಡಿಸಿ ಆ ಕಲ್ಲನ್ನು ಎತ್ತಲಿಕ್ಕೆ ಸಹಕರಿಸ್ತಾರೆ. ಅಲ್ಲದೆ ಆ ಗೆಳೆಯ ಶಿಲ್ಪಕಲಾ ಪ್ರವೀಣನ ಕಾರ್ಯಾಗಾರಕ್ಕೆ ಆ ಕಲ್ಲನ್ನು ಎಲ್ಲರೂ ಕೂಡಿ ಸಾಗಿಸ್ತಾರೆ. ಆಗ ಮೇಜಿನ ಮೇಲೆ ಆ ಅನಾಕರ್ಷಣೀಯವಾದಂಥ ಸಾಮಾನ್ಯವಾದಂಥ ಕಲ್ಲನ್ನು ನಾಲ್ಕು ದಿಟ್ಟುಗಳಿಂದ ಗಮನಿಸಿ ಅದು ಸರಿಯಾಗಿ ತನ್ನ ಸ್ಥಳದಲ್ಲಿದೆ ಅನ್ನೋದನ್ನು ಕಂಡುಕೊಂಡಾಗ ಅವರು ಎಲ್ಲ ಗೆಳೆಯರಿಗೆ ಧನ್ಯವಾದ ಹೇಳ್ತಾರೆ. ಆಗ ಗೆಳೆಯರು ಅಲ್ಲಿಂದ ನಿರ್ಗಮಿಸ್ತಾರೆ. ಈಗ ಸ್ವಾಮೀಜಿಯವರು ನೋಡ್ತಾ ಇದ್ದಾರೆ, ಮುಂದಿನ 3-4 ದಿವಸಗಳ ಕಾಲ ಅವರ ಗೆಳೆಯ ಹೊರಗನೆ ಬರೋದಿಲ್ಲ ಕಾರ್ಯಾಗಾರದಿಂದ. 5ನೇ ದಿವಸ ಏನಾಗಿರ್ಬೋದು ಇವರಿಗೆ ಅಂತ ಹೇಳಿ ನೋಡಲಿಕ್ಕೆ ಅವರು ಕಾರ್ಯಾಗಾರಕ್ಕೆ ಹೋದಾಗ ಅವರಿಗೆ ಆಶ್ಚರ್ಯ ಕಾದಿರ್ತದೆ. ಅವರ ಗೆಳೆಯನ ಕೈ ಮೈ ಎಲ್ಲ ಧೂಳಿನ ತುಂಬಿರ್ತದೆ, ಮತ್ತೆ ಕಲ್ಲಿನ ಚೂರುಗಳು ಆ ಮೇಜಿನ ಸುತ್ತಲೂ ಎಲ್ಲ ಬಿದ್ದಿರ್ತವೆ. ಅಲ್ಲಿ ಆಗ ಆ ಮೇಜಿನ ಮೇಲೆ ಆ ಸಾಮಾನ್ಯವಾದಂಥ ಅನಾಕರ್ಷಣೀಯವಾದಂಥ ಒಂದು ಕಲ್ಲು ಇಲ್ಲ, ಅದರ ಬದಲಾಗಿ ಒಂದು ತೇಜಸ್ಸು ರೂಪುಗೊಂಡು ಉಳ್ಳಂಥ ಆಕರ್ಷಣೀಯವಾದಂಥ ಒಂದು ಕೃಷ್ಣನ ಮೂರ್ತಿ ಅಲ್ಲಿ ಸೃಷ್ಟಿಗೊಂಡಿದೆ. ಫಳಫಳನೆ ಹೊಳಿತಾ ಇರ್ತಕ್ಕಂಥ ಆ ಮೂರ್ತಿಯನ್ನು ಕಂಡಾಗ ವಾ ಅಂತ ಹೇಳಿ ಸ್ವಾಮೀಜಿಯವರು ಉದ್ಗಾರ ತೆಗೆದು ಆ ಗೆಳೆಯರನ್ನ ಅಭಿನಂದಿಸ್ತಾರೆ. ಎಂಥ ಉತ್ತಮವಾದಂಥ ಒಂದು ಕೃಷ್ಣನ ಮೂರ್ತಿಯನ್ನು ನೀವು ಸೃಷ್ಟಿಸಿದ್ದೀರಿ ಅಂತ ಹೇಳಿ ಅವ್ರು ಹೇಳಿದರು. ನೋಡಿ, ನೀವು ಈ ಪವಿತ್ರ ಜಾಗಕ್ಕೆ ಬಂದು ನಾನು ಕೃಷ್ಣನನ್ನು ಸೃಷ್ಟಿಸಿದ್ದೇನೆ ಅಂತ ಹೇಳ್ತಿದ್ದೀರಾ, ಅದು ತಪ್ಪು. Krishna ಮೊದಲೇ ಆ ಕಲ್ಲಿನಲ್ಲಿದ್ದ. ಆ ಕೃಷ್ಣನನ್ನು ಮೆತ್ತಗೊಂಡಂಥ ಕಲ್ಲಿನ ಚೂರುಗಳನ್ನು ನಾನು ಬೇರ್ಪಡಿಸಿ ಅದು ನಿಮಗೆ ಕಾಣುವಂತೆ ಮಾಡಿದ್ದೇನೆ ಅಷ್ಟೇ ಅಂತ ಹೇಳಿ ಒಂದು ಮಾತು ಹೇಳ್ತಾರೆ. ಆದರೆ ನಿಮಗೆ ಕಾಣದೇ ಇದ್ದಂಥ ಆ ಕೃಷ್ಣನ ಮೂರ್ತಿ ನನಗೆ ಆ ರಸ್ತೆಯಲ್ಲಿ ಬಿದ್ದಂಥ ಕಲ್ಲಿನಲ್ಲಿನೇ ಅದು ಕಂಡಿತ್ತು. ನಾನು ಆ ಮೂರ್ತಿಗೆ ಮೆತ್ತಿಕೊಂಡಂಥ ಕಲ್ಲಿನ ಚೂರುಗಳನ್ನು ಬೇರ್ಪಡಿಸಿದ್ದಷ್ಟೇ ಅಂತ ಹೇಳ್ತಾರೆ. ಅಂತ ಹೇಳಿದ್ರೆ ಅವರಲ್ಲಿ ಭಾವನೆಗಳನ್ನು ನಾವು ಅರ್ಥ ಮಾಡ್ಕೋಬೇಕು. ಈಗ ಅವರು ಮುಂದುವರೆದು ಹೇಳ್ತಾರೆ, ಶಾಲೆ ಅಂತ ಹೇಳಿದ್ರೆ ಅದೊಂದು ಇಟ್ಟಿಗೆ ಸಿಮೆಂಟ್ಗಳ ನಿರ್ಜೀವ ಕಟ್ಟಡ ಅಲ್ಲ, ಅದೊಂದು ಸಜೀವ ಕಾರ್ಯಾಗಾರ. ಅಧ್ಯಾಪಕರೆಂದರೆ ಸಂಬಳಕ್ಕಾಗಿ ದುಡಿಯುವಂತಹ ನೌಕರರಲ್ಲ, ಅವರು ಅಪೂರ್ವವಾದಂಥ ಕಲಾಕಾರರು. ತಂದೆ ತಾಯಿಗಳು ಕೂಡ ಕಂಡರಿಯದಂಥ ತಮ್ಮ ಮಕ್ಕಳ ಅಲ್ಲಿ ಅಡಗಿದಂಥ ಒಂದು ಮೂರ್ತಿಯನ್ನ ಕಾಣುವವರು ಯಾರು ಅಂತ ಹೇಳಿದ್ರೆ ಶಿಕ್ಷಕರು. ಆ ಮೂರ್ತಿಗೆ ಮೆತ್ತಿಕೊಂಡಂಥ ಕಲ್ಲಿನ ಚೂರುಗಳನ್ನು ಬೇರ್ಪಡಿಸ್ತಾರೆ. ಆ ಬೇರ್ಪಡಿಸುವ ಕೆಲಸ ಅಧ್ಯಾಪಕರದಾಗಿರ್ತದೆ. ಮತ್ತೆ ಆ ಮೂಲಕ ಒಂದು ವ್ಯಕ್ತಿತ್ವವನ್ನು ಅವರು ನಿರ್ಮಾಣ ಮಾಡ್ತಾರಲ್ಲ, ಅಂಥ ಒಂದು ಪ್ರಕ್ರಿಯೆಗೆ ವಿದ್ಯಾಭ್ಯಾಸ ಅಂತ ಕರೀತಾರೆ. ಇದು ಸ್ವಾಮೀಜಿಯವರು ನೀಡಿದಂಥ ಒಂದು ವಿವರಣೆ, ವಿದ್ಯಾಭ್ಯಾಸ ಅಂದ್ರೆ ಏನು ಅಂತ ಹೇಳಲಿಕ್ಕೆ. ಹಾಗೆ ಇಂಥ ಶಾಲೆಗಳನ್ನು ಕಂಡಾಗ ನಾವು ತಲೆಬಾಗಬೇಕು, ಇಂಥ ಶಿಕ್ಷಕರನ್ನು ಕಂಡಾಗ ಕೈ ಮುಗಿಬೇಕು ಅಂತಕ್ಕಂಥ ಮಾತಿನೊಂದಿಗೆ ಇಂದಿನ ಈ ವಿಡಿಯೋವನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ದಯವಿಟ್ಟು ವಿಡಿಯೋವನ್ನು ಇಷ್ಟವಾದಲ್ಲಿ, ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮೆಲ್ಲ ಒಡನಾಡಿಗಳಿಗೆ ಈ ವಿಡಿಯೋವನ್ನು ತಲುಪಿಸ್ತಕ್ಕಂಥ ಒಂದು ಕೆಲಸದಲ್ಲಿ ನನಗೆ ಸಹಕರಿಸಬೇಕು ಅಂತ ಹೇಳಿ ಕೇಳ್ತಾ ನಿಮ್ಮೆಲ್ಲರಿಗೂ ಕೂಡ ಅಭಿವಂದನೆಗಳನ್ನು ಹೇಳ್ತಾ ಇದ್ದೇನೆ. ಧನ್ಯವಾದಗಳು.